ಎಲ್ಲ BA 4ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ DSC 7ರ ಅಧ್ಯಾಯ 6, ಪ್ರಾಚೀನ ಭಾರತದ ರಾಜಕೀಯ ಸಂಸ್ಥೆಗಳು ಮತ್ತು ಅವುಗಳ ಕಾರ್ಯಗಳು, Political Institutions of Ancient India and their Functions, ಈ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ಪರೀಕ್ಷೆಯಲ್ಲಿ ಕೇಳುವಂತಹ 5 ಅಂಕದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡುವಂತ ಹೇಳ್ತಾ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ 5 ಅಂಕದ ಪ್ರಶ್ನೆ ಯಾವುದು ಅಂದರೆ, ಪ್ರಶ್ನೆ ನಂಬರ್ 1, ಸಭಾದ ರಚನೆಯನ್ನು ವಿವರಿಸಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡುವುದಾದರೆ, ಸಭಾ ಆರಂಭಿಕ ವೇದಗಳ ಕಾಲದ ಎರಡು ಪ್ರಧಾನ ರಾಜಕೀಯ ಸಂಸ್ಥೆಗಳಲ್ಲಿ ಸಭಾ ಕೂಡ ಒಂದು. ಈ ಸಭಾವು ಜನ ಅಂದರೆ ಬುಡಕಟ್ಟಿನ ಗಣ್ಯರಿಂದ ಕೂಡಿತ್ತು. ಋಗ್ವೇದದಲ್ಲಿ 8 ಬಾರಿ ಮತ್ತು ಅಥರ್ವಣ ವೇದದಲ್ಲಿ 17 ಬಾರಿ ಪ್ರಸ್ತಾಪಿಸಲ್ಪಟ್ಟ ಸಭಾವು ರಾಷ್ಟ್ರೀಯ ಮಂಡಳಿಯ ಸ್ವರೂಪವನ್ನು ಪಡೆದಿತ್ತು. ಸಮಕಾಲೀನ ಸಮಿತಿಯೊಡನೆ ಕಾರ್ಯಾಚರಿಸುತ್ತಿದ್ದ ಸಭಾವು ಸಮಿತಿಯೊಡನೆ ಪ್ರಜಾಪತಿಯ ಇಬ್ಬರು ಪತಿಯೊಂದಿಗೆ ಅಥರ್ವಣ ವೇದದಲ್ಲಿ ಹೋಲಿಸಲ್ಪಟ್ಟಿದೆ. ಈ ಸಭಾದ ರಚನೆಯನ್ನು ನೋಡೋದಾದರೆ, ಕಾಂಪೋಸಿಷನ್ ಆಫ್ ಸಭಾ. ಸಭಾ ಎಂಬುದು ಪ್ರಜಾಪ್ರತಿನಿಧಿ ಸಭೆಯಾಗಿತ್ತು ಎಂಬಂಶವನ್ನು ಬಹುತೇಕರು ಸಮ್ಮತಿಸುತ್ತಾರೆ. ಆದರೆ ಅದರ ರಚನೆ ಕುರಿತಂತೆ ಸ್ಪಷ್ಟ ಆಧಾರಗಳು ಕೊರತೆಯಿಂದಾಗಿ ಇತಿಹಾಸಕಾರರು ಭಿನ್ನಾಭಿಪ್ರಾಯ ತಾಳುವಂತಾಗಿದೆ. ಕೆಲ ಚಿಂತಕರು ಸಭಾ ಎಂಬುದಕ್ಕೆ ಜೂಜಾಟದ ಕೋಣೆ, ಪೌರಮಂದಿರ, ರಾಜನ ನ್ಯಾಯಸ್ಥಾನ ಎಂಬ ಅರ್ಥವನ್ನು ನೀಡಿರುವರು. ಬಹುತೇಕ ತಜ್ಞರು ಸಮ್ಮತಿಸುವಂತೆ ಸಭಾ ಇಂದಿನ ಶಾಸಕಾಂಗದಲ್ಲಿರುವ ಮೇಲ್ಮನೆಯಂತೆ ಹಿರಿಯರ ಸದನವಾಗಿತ್ತು. ಬುಡಕಟ್ಟಿನ ಬ್ರಾಹ್ಮಣರು ಮತ್ತು ಗಣ್ಯರು ಸಭಾದ ಸದಸ್ಯತ್ವ ಪಡೆದಿದ್ದರು. ಮಹಿಳೆಯರಿಗೂ ಪುರುಷರಂತೆ ಸಭಾದ ಸದಸ್ಯತ್ವ ನೀಡಲಾಗಿತ್ತು. ಸಭಾದ ಅಧ್ಯಕ್ಷರನ್ನು ಸಭಾಪತಿ ಎಂದರೆ ಪುರುಷ ಸದಸ್ಯರನ್ನು ಸಭ್ಯ ಹಾಗೂ ಮಹಿಳಾ ಸದಸ್ಯರನ್ನು ಸಭಾಪತಿ ಎನ್ನಲಾಗುತ್ತಿತ್ತು. ಬುಡಕಟ್ಟನ್ನು ಸಮಗ್ರವಾಗಿ ಪ್ರತಿನಿಧಿಸುವ ಸಮಿತಿಗೆ ಪೂರಕವಾದ ಕಾರ್ಯಗಳನ್ನು ಸಭಾ ನಿರ್ವಹಿಸುತ್ತಿತ್ತೆಂದು ಅನೇಕರು ಪ್ರತಿಪಾದಿಸಿದರು. ಸಭಾವು ನರಿಸ್ತಾ ಅಂದರೆ ಉಲ್ಲಂಘಿಸಲಾರದ್ದು ಎಂಬ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ. ಈ ಸಭಾದ ಕಾರ್ಯಗಳನ್ನು ನೋಡೋದಾದರೆ, ಫಂಕ್ಷನ್ಸ್ ಆಫ್ ಸಭಾ. ಸಭಾವು ಬುಡಕಟ್ಟಿನ ಪ್ರಮುಖರನ್ನು ಮಾತ್ರ ಒಳಗೊಂಡಿತ್ತು. ಹೀಗಾಗಿ ಅದು ಪ್ರಬಲ ಅಧಿಕಾರಗಳನ್ನು ಪಡೆಯುವಲ್ಲಿ ವಿಫಲವಾಗಿತ್ತು. ಕೇವಲ ಸಲಹಾತ್ಮಕ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದ ಸಭಾವು ಸಮಿತಿಗೆ ಪೂರಕವಾದ ರಾಜಕೀಯ ಸಂಸ್ಥೆಯಾಗಿತ್ತು. ಈ ಮುಂದೆ ವಿವಿಧ ಕಾರ್ಯಗಳನ್ನು ಸಮಿತಿಯೊಡನೆ ಸೇರಿ ನಿರ್ವಹಿಸುತ್ತಿದ್ದ ಸಭಾವು ನ್ಯಾಯದಾನದಲ್ಲಿ ಮಹತ್ವದ ಜವಾಬ್ದಾರಿಯನ್ನು ಪಡೆದಿತ್ತು. ಸಭಾದ ಸಾಮಾನ್ಯ ಕಾರ್ಯಗಳನ್ನು ಈ ಮುಂದೆ ಸಂಕ್ಷಿಪ್ತವಾಗಿ ನೋಡುತ್ತಾ ಹೋಗೋದಾದರೆ, ಕಾರ್ಯ 1, ರಾಜನ ನೇಮಕ. ರಾಜ್ಯದ ಮುಖ್ಯಸ್ಥನಾದ ರಾಜನ ಸ್ಥಾನವು ಬಹುತೇಕ ವಂಶಪಾರಂಪರ್ಯವಾಗಿತ್ತು. ಕಾರಣಾಂತರಗಳಿಂದ ರಾಜನ ಸ್ಥಾನ ತೆರವಾದರೆ ಸಮಿತಿಯೊಡನೆ ಸೇರಿ ಸಭಾದ ಸದಸ್ಯರು ಉತ್ತಮ ರಾಜನನ್ನು ನೇಮಿಸಿಕೊಳ್ಳುವ ಅಧಿಕಾರ ಹೊಂದಿದ್ದರು. ಎರಡನೆಯ ಕಾರ್ಯ ಆಡಳಿತಾತ್ಮಕ ಚರ್ಚೆ. ಸಭಾದ ಸದಸ್ಯರು ರಾಜ್ಯದ ಆಡಳಿತಾತ್ಮಕ ವ್ಯವಹಾರಗಳನ್ನು ಕುರಿತು ಚರ್ಚೆ ನಡೆಸುತ್ತಿದ್ದರು. ಪ್ರಜೆಗಳಿಗೆ ಪೂರಕವಾದ ವಿವಿಧ ಮಾರ್ಗದರ್ಶನಗಳನ್ನು ರಾಜನಿಗೆ ನೀಡಲು ಮತ್ತು ಪ್ರಜೆಗಳಿಗೆ ಪೂರಕವಾದ ಬೆಳವಣಿಗೆಗಳನ್ನು ನಿರ್ಮೂಲನೆಗೊಳಿಸುವ ತೀರ್ಮಾನಗಳನ್ನು ಸಭಾ ಈ ಚರ್ಚೆಯ ಬಳಿಕ ಕೈಗೊಳ್ಳುತ್ತಿತ್ತು. ಮೂರನೇದಾಗಿ ರಾಜನಿಗೆ ನೆರವು. ರಾಜ್ಯದ ಮುಖ್ಯಸ್ಥನಾದ ರಾಜನು ದೈನಂದಿನ ಆಡಳಿತದಲ್ಲಿ ಅಗತ್ಯವಿರುವ ಸಲಹೆಯನ್ನು ಬಯಸಿದರೆ ಸಭಾ ಒದಗಿಸುತ್ತಿತ್ತು. ಜೊತೆಗೆ ಯುದ್ಧ ಅಥವಾ ನೈಸರ್ಗಿಕ ವಿಕೋಪಗಳನ್ನು ರಾಜ ಎದುರಿಸಲೇಬೇಕಾದ ಸಭಾವು ರಾಜನಿಗೆ ಸಹಕರಿಸುತ್ತಿತ್ತು. ಸಭಾವು ಒದಗಿಸಿದ ಸಲಹೆಗಳನ್ನು ರಾಜನಾದವ ಕಡೆಗಣಿಸುತ್ತಿರುವಂತಿರಲಿಲ್ಲ. ಇನ್ನು ನಾಲ್ಕನೇದಾಗಿ ಸರ್ವಾಧಿಕಾರತ್ವದ ನಿಯಂತ್ರಣ. ರಾಜನಾದವನು ಕೆಲವೊಮ್ಮೆ ನಿರಂಕುಶವಾಗಿ ವರ್ತಿಸಬಹುದು. ಆಗ ಪ್ರಜೆಗಳ ಹಿತಾಸಕ್ತಿ ಕಡೆಗಣಿಸಲ್ಪಡುತ್ತದೆ. ಈ ಹಿನ್ನೆಲೆಯಲ್ಲಿ ರಾಜನ ವಿವಿಧ ಕಾರ್ಯಗಳ ಮೇಲೆ ಸಭಾವು ನಿಯಂತ್ರಣ ಪಡೆದಿತ್ತು. ತನ್ನ ಸಲಹೆಯನ್ನು ಕಡೆಗಣಿಸಿದ ರಾಜನನ್ನು ಅಧಿಕಾರದಿಂದ ಬಿಡುಗಡೆಗೊಳಿಸಿದ ಬೇರೊಬ್ಬ ರಾಜನನ್ನು ನೇಮಕಗೊಳಿಸುವ ಮೂಲಕ ನಿರಂಕುಶತೆಯನ್ನು ನಿಯಂತ್ರಿಸುತ್ತಿತ್ತು. ಐದನೆಯ ಕಾರ್ಯ ಕಾನೂನುಗಳ ರಚನೆ. ಸಭಾವು ಸಮಿತಿಯೊಡನೆ ಸೇರಿ ರಾಜ್ಯದಲ್ಲಿ ಶಾಂತಿ ಸ್ಥಾಪನೆಗೆ ಅಗತ್ಯವಾದ ಕಾನೂನುಗಳನ್ನು ರಚಿಸಿತ್ತು. ಜಾರಿಯಲ್ಲಿರುವ ಕಾನೂನುಗಳು ನಿರುಪಯುಕ್ತವಾಗಿದ್ದರೆ ಅವುಗಳನ್ನು ರದ್ದುಗೊಳಿಸುವ ಅಧಿಕಾರವನ್ನು ಸಭಾ ಪಡೆದಿತ್ತು. ಜನರ ಉತ್ತಮ ಜೀವನಕ್ಕೆ ಅಗತ್ಯವಾದ ಕಾನೂನುಗಳ ರಚನೆ ಇದರ ಪ್ರಮುಖ ಕಾರ್ಯವೆನಿಸಿತ್ತು. ಆರನೇದಾಗಿ ಬರುವುದೇ ನ್ಯಾಯದಾನ. ಸಭಾವು ತನ್ನೆದುರಿಗೆ ಬರುವ ವಿವಿಧ ವಿವಾದಗಳನ್ನು ಪರಿಶೀಲಿಸಿ ಸೂಕ್ತ ತೀರ್ಪುಗಳನ್ನು ನೀಡುತ್ತಿತ್ತು. ಜೊತೆಗೆ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡ ರಾಜನನ್ನು ದಂಡಿಸುವ, ಅಂದರೆ ಅಧಿಕಾರದಿಂದ ಪದಚ್ಯುತಿಗೊಳಿಸುವ ಅವಕಾಶವನ್ನು ಈ ಸಭಾ ಪಡೆದಿತ್ತು ಎಂಬುದು ಇಷ್ಟು ಸಭಾದ ರಚನೆ, ಸಭಾದ ಕಾರ್ಯಗಳು ಎಂಬ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ವಿರಾಮವನ್ನು ಕೊಡ್ತಿದ್ದೇನೆ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದ ಮತ್ತಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.